ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ Sahamata Kalike ಚಾನಲ್ಗೆ ಸ್ವಾಗತ. ಸೊ KE ಕಡೆಯಿಂದ ಪ್ರಮುಖವಾದ ಅಪ್ಡೇಟ್ಸ್ ಬಂದಿರತಕ್ಕಂಥದ್ದು. ಸೊ ಏನು ಪ್ರಮುಖವಾದ ಅಪ್ಡೇಟ್ಸ್ ಅನ್ನೋದ್ರ ಕುರಿತು ಇಲ್ಲಿ ನೋಡೋದಾದರೆ, ಸೊ ಕಲ್ಯಾಣ ಕರ್ನಾಟಕದ ಅಭ್ಯರ್ಥಿಗಳಿಗೆ 19/5/2025ರವರೆಗೆ ಏನು ಮಾಡಿದರು, KAS ಮತ್ತು IASಗೆ ಅಪ್ಲಿಕೇಶನ್ ಹಾಕಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ದರು. ಈ ಅಪ್ಲಿಕೇಶನ್ ಹಾಕಲಿಕ್ಕೆ ಭಾಳಷ್ಟು ಅಭ್ಯರ್ಥಿಗಳು ಫೀ ಜಾಸ್ತಿ ಇರೋದ ಕಾರಣ ಏನು ಮಾಡಿದರು, ಅಪ್ಲಿಕೇಶನ್ ಹಾಕಿದ್ದಿಲ್ಲ. ಸಾಮಾನ್ಯ ಅಭ್ಯರ್ಥಿಗಳಿಗೆ ಎಷ್ಟಿತ್ತಂದರೆ 750 ರೂಪಾಯಿ ಏನು ಮಾಡಿದರು, ಫೀಯನ್ನು ಇಟ್ಟಿದ್ದರು. ಸೊ ಇದು ಕಾರಣದಿಂದ ಏನು ಮಾಡಿದ್ರು, ಸಾಕಷ್ಟು ಅಭ್ಯರ್ಥಿಗಳು ಇನ್ನೂ ಅಪ್ಲಿಕೇಶನ್ ಕೂಡ ಹಾಕಿದ್ದಿಲ್ಲ. ಅಪ್ಲಿಕೇಶನ್ ಹಾಕಲಿಕ್ಕೆ ಡೇಟನ್ನು ಮುಂದೂಡಲಾಗಿದೆ. ಸೊ ಯಾವ ಡೇಟಿಗೆ ಮುಂದುವರಿಸಿದ್ದಾರೆ ಮತ್ತು ಈಗ ಆಲ್ರೆಡಿ ಅಪ್ಲಿಕೇಶನ್ ಹಾಕಿರ್ತಾರಲ್ಲ ಅವ್ರದ್ದೇನಾದ್ರೂ ಅಮೌಂಟ್ ವಾಪಸ್ ಬರುತ್ತಾ, ಎಲ್ಲದರ ಕುರಿತು ಏನು ಮಾಡೋಣ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡ್ತಾ ಹೋಗೋಣ. ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ, ಸೊ ಬನ್ನಿ ಡೀಟೇಲ್ ಆಗಿ ಒಂದೊಂದಾಗಿ ನೋಡೋದಾದರೆ, ಸೊ ಮೊದಲನೇದಾಗಿ ನೀವು ಅಲ್ಲಿ ಏನು ಮಾಡಿಯಪ್ಪ ಅಂದರೆ, ಸೊ ನಿಮ್ಮ ಮೊಬೈಲ್ನಲ್ಲಿ ಸೊ KE ಅಂತ ಟೈಪ್ ಮಾಡ್ಕೊಳ್ಳಿ. ಸೊ ಮೊದಲು ಬರ್ತಕ್ಕಂಥ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಓಪನ್ ಆದ ತಕ್ಷಣ ಇಲ್ಲಿ ಬರ್ತದೆ ಈ ಥರ. ಸೊ ನಂತರ ಏನು ಮಾಡಿರಿ, ನೀವು ಇಲ್ಲಿ ಈ ಮೂರು ಡಾಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಮೂರು ಡಾಟ್ ಮೇಲೆ ಕ್ಲಿಕ್ ಆದ ತಕ್ಷಣ ಸೊ ಇಲ್ಲಿ ಬರ್ತದೆ ನೇಮಕಾತಿ ಅಂತ ಬರ್ತದಲ್ಲ, ಈ ನೇಮಕಾತಿ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇದು ಓಪನ್ ಮಾಡ್ಕೊಳ್ಳಿ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ಫಸ್ಟ್ ಬರ್ತಕ್ಕಂಥದ್ದು, ಇಲ್ಲಿ ಬರ್ತಕ್ಕಂಥದ್ದು IAS ಮತ್ತು KAS ಸಾಮಾನ್ಯ ಪ್ರವೇಶ ಪರೀಕ್ಷೆ. ಸೊ ಕಲ್ಯಾಣ ಕರ್ನಾಟಕದ ಅಭ್ಯರ್ಥಿಗಳಿಗೆ ಇದು ಕ್ಲಿಯರಾಗಿ ಗಮನದಲ್ಲಿರಲಿ, ಇದು ಕಲ್ಯಾಣ ಕರ್ನಾಟಕದ ಅಭ್ಯರ್ಥಿಗಳಿಗೆ ಮಾತ್ರ ಅವಕಾಶ ಇರ್ತಕ್ಕಂಥದ್ದು. ಈ ಲಿಂಕ್ ಮೇಲೆ ಕ್ಲಿಕ್ ಆದಮೇಲೆ ಓಪನ್ ಮಾಡ್ಕೊಳ್ಳಿ. ಸೊ ಓಪನ್ ಆದ ತಕ್ಷಣ ಇಲ್ಲಿ ಬರ್ತದೆ ನೋಡ್ರಿ. ಸೊ ಒಂದೊಂದಾಗಿ ನೋಡ್ಬೋದು ನೀವು ಇಲ್ಲಿ ತಿದ್ದುಪಡಿ 19/5/2025 ಇದು ತಿದ್ದುಪಡಿ ಆಗಿರ್ತಕ್ಕಂಥದ್ದು. ಅದ್ರ ಜೊತೆಗೆ ನೀವು ಅಪ್ಲಿಕೇಶನ್ ಹಾಕಬೇಕಂದ್ರೆ ಈ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಸೊ ಇದಾದ ನಂತರ IAS ಮತ್ತು KAS ತರಬೇತಿ ಪರೀಕ್ಷೆಗಳಿಗಾಗಿ ಸಾಮಾನ್ಯ ಪ್ರವೇಶ ಪರೀಕ್ಷೆ ಅಧಿಸೂಚನೆ, ಅಂದರೆ ಮೊದಲು ಕೊಟ್ಟಿರ್ತಕ್ಕಂಥ ಅಧಿಸೂಚನೆ ಇದ್ರಾಗೆಲ್ಲ ಡೀಟೇಲ್ ಆಗಿ ಕೊಟ್ಟಿರ್ತಾರೆ. ಇದನ್ನು ಬೇಕಾದ್ರೆ ಓಪನ್ ಮಾಡಿ ಸೊ ನೀವು ನೋಡ್ತಾ ಬರ್ಬೋದು. ಇದ್ರ ಜೊತೆಗೆ ಈ ಪಠ್ಯಕ್ರಮ ಯಾವ ರೀತಿ ಇದೆ ಅನ್ನೋದ್ರ ಕುರಿತು ಇಲ್ಲಿ ನೋಡ್ಬೋದು. IAS ಮತ್ತು KAS ಆಕಾಂಕ್ಷಿಗಳಿಗೆ ನೋಡ್ಬೋದು ನೀವು ಇಲ್ಲಿ ಸಾಮಾನ್ಯ ಪ್ರವೇಶ ಪರೀಕ್ಷೆಯ ಪಠ್ಯಕ್ರಮ ಅಂತ ಕೊಟ್ಟಿದ್ದಾರೆ. ಸೊ ಇದ್ರ ಮುಖಾಂತರ ನೀವೇನು ಮಾಡ್ಬೋದು, ಈ ಪಠ್ಯಕ್ರಮದ ಬಗ್ಗೆ ಕೂಡ ತಿಳಿದು ಸಿಲೆಬಸನ್ನು ಕವರ್ ಮಾಡ್ತಾ ಬರ್ಬೋದು ನೀವು ಇಲ್ಲಿ. ಈ ಪ್ರಮುಖವಾಗಿ ನಾವು ಎಕ್ಸ್ಟೆಂಡ್ ಆಗಿರೋದ್ರ ಬಗ್ಗೆ ನೋಡೋದಾದ್ರೆ ಇಲ್ಲಿ ಸೊ ಫಸ್ಟ್ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ನೀವು ಇಲ್ಲಿ. ಸೊ ಇಲ್ಲಿರ್ತಕ್ಕಂಥ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಓಪನ್ ಮಾಡ್ಕೊಳ್ಳಿ. ಸೊ ಡೌನ್ಲೋಡ್ ಆದಮೇಲೆ ಸೊ ಒಂದೊಂದಾಗಿ ಡೀಟೇಲಾಗಿ ನೋಡೋದಾದರೆ ಇದು ನೋಡಿ ಇಲ್ಲಿ 19/5/2025 ಅಂದರೆ ಇವತ್ತು ಬಂದಿರತಕ್ಕಂಥ ಮಾಹಿತಿ ಇದಾಗಿರ್ತದೆ. ವಿಷಯ: ಕಲ್ಯಾಣ ಕರ್ನಾಟಕ ಭಾಗದಲ್ಲಿನ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಇತರೆ ಹಿಂದುಳಿದ ಅಭ್ಯರ್ಥಿಗಳಿಗೆ 2025-26ನೇ ಸಾಲಿನ IAS ಹಾಗೂ KAS ಪರೀಕ್ಷೆಗಳ ಪೂರ್ವಭಾವಿ ತರಬೇತಿ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡುವ ಸಂಬಂಧ ನಡೆಸಲಾಗುವ ಪ್ರವೇಶ ಪರೀಕ್ಷೆ ಆನ್ಲೈನ್ ಅರ್ಜಿ ಸಲ್ಲಿಸಲು ದಿನಾಂಕ ವಿಸ್ತರಣೆ ಹಾಗೂ ಶುಲ್ಕ ವಿನಾಯಿತಿ ಬಗ್ಗೆ ಅರ್ಥ ಮಾಡ್ಕೊಳ್ಳಿ ಇಲ್ಲಿ. ಸೊ ಕೊನೆಯದಾಗಿ ಕೊಟ್ಟಿರ್ತಕ್ಕಂಥ ಎರಡು ಪಾಯಿಂಟ್ ಇಂಪಾರ್ಟೆಂಟ್. ಇಲ್ಲಿ ಅರ್ಜಿ ಸಲ್ಲಿಸಲು ದಿನಾಂಕ ಏನು ಮಾಡಿದ್ದಾರೆ, ಸೊ ಮುಂದೂಡ್ಯಾರ. ಅದರ ಜೊತೆಗೆ ಶುಲ್ಕ ವಿನಾಯಿತಿ ಅಂತ ಹೇಳಿದ್ದಾರೆ. ಸೊ ಯಾಕೆ ಶುಲ್ಕ ವಿನಾಯಿತಿ ಹೇಳಿದ್ದಾರೆ ಅಂದರೆ, ಸೊ ಹಿಂದಿನ ಇದರಲ್ಲಿ ಏನು ಕೊಟ್ಟಿದ್ರು ಅವರು, 750 ರೂಪಾಯಿ ಸಾಮಾನ್ಯ ಅಭ್ಯರ್ಥಿಗಳಿಗೆ ಕೊಟ್ಟಿದ್ರು. ಫೀ ಎಷ್ಟಿತ್ತಂದರೆ 50 ರೂಪಾಯಿ ಫೀ ಕಟ್ಟಿದ್ರು, ಫೀ ಕೊಡಬೇಕಾಗಿತ್ತು. ಈ ವಿದ್ಯಾರ್ಥಿಗಳಿಗೆ ಆಲ್ರೆಡಿ ಅಪ್ಲಿಕೇಶನ್ ಹಾಕಿದ್ದಾರೆ. ವಾಪಸ್ ಬರುತ್ತಾ ಅನ್ನೋದು ಪ್ರಶ್ನೆ ಆಗಿದೆ. ಇದನ್ನು ಡೀಟೇಲಾಗಿ ನೋಡ್ರಿ. ಇಲ್ಲಿ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಈ ಬಾಕ್ಸಲ್ಲಿ ಕೊಟ್ಟಿದ್ದಾರೆ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ 2025ನೇ ಸಾಲಿನಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಮತ್ತು ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿಯ ಮೂಲಕ ಕಲ್ಯಾಣ ಕರ್ನಾಟಕ ಭಾಗಗಳಲ್ಲಿನ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳು ಮತ್ತು ಇತರೆ ಹಿಂದುಳಿದ ವರ್ಗಗಳ ಅಭ್ಯರ್ಥಿಗಳಿಗೆ IAS ಮತ್ತು KAS ಪರೀಕ್ಷೆಯ ಪೂರ್ವಭಾವಿ ತರಬೇತಿ ನೀಡಲು 5/5/2000 ಇಲ್ಲಿ ಕೊಟ್ಟಿದ್ದಾರೆ ನೋಡಿರಿ, 5/5/2025 ಹಾಗೂ ಶುಲ್ಕ ಪಾವತಿಸಲು ದಿನಾಂಕ ಏನು ಕೊಟ್ಟಿದ್ರು 19/5/2025ರವರೆಗೆ ಅವಕಾಶ ನೀಡಲಾಗಿತ್ತು. ಇದನ್ನೇನು ಮಾಡಿದ್ದಾರೆ ಈಗ? 19/5/2025 ಇತ್ತಲ್ಲ, ಈ ಡೇಟು ಕೂಡ ಮುಂದಕ್ಕೆ ಹಾಕ್ತಾ ಬಂದಿದ್ದಾರೆ. ಇಲ್ಲಿ ಏನೆಲ್ಲ ಬದಲಾವಣೆ ಆಗಿದೆ ಅನ್ನೋದನ್ನು ಕ್ರಮ ಸಂಖ್ಯೆ 2 ಮತ್ತು 3ರಲ್ಲಿ ತಿಳಿಸಿದ್ದಾರೆ. ಇಲ್ಲಿ ನೋಡಿಲ್ಲ, ತರಬೇತಿ ಗೊತ್ತೈತಿ, IAS ಮತ್ತು KAS ಇತರೆ ಪರೀಕ್ಷೆಗಳಿಗೆ ಕಲ್ಯಾಣ ಕರ್ನಾಟಕ ಭಾಗದ ಅಭ್ಯರ್ಥಿಗಳಿಗೆ ತರಬೇತಿ ನೀಡುವ ಕುರಿತು ಅಂತ ಹೇಳಿದ್ದಾರೆ. ಇಲ್ಲಿ ಒಟ್ಟು ಎಷ್ಟು ಅಂತ ಹೇಳಿದರೆ 500 ವಿದ್ಯಾರ್ಥಿಗಳನ್ನ ತೊಗೊತಾ ಬರ್ತಾರೆ. ಇಲ್ಲಿ 500ರಲ್ಲಿ 100 ಏನು ಮಾಡ್ತಾರೆ, IAS ತೊಗೊಂತಾರೆ, ಇನ್ನು 400 ಉಳಿದಿರ್ತಕ್ಕಂಥವು KAS ತರಬೇತಿಗೆ ಆಯ್ಕೆ ಮಾಡ್ತಾ ಬರ್ತಾರೆ. ಇಲ್ಲಿ ಕೆಳಗೆ ಡೀಟೇಲ್ ಆಗಿ ನೋಡೋದಾದರೆ ಈ ಮೀಸಲಾತಿ ಬಗ್ಗೆ ಕೊಟ್ಟಿರ್ತಾರೆ. ಇಲ್ಲಿ ಯಾವುದೇ SC ಅವರಿಗೆ 40%, ST ಅವರಿಗೆ 10%, ಅದ್ರ ಜೊತೆಗೆ OBC ಅಭ್ಯರ್ಥಿಗಳಿಗೆ 32% ಇರ್ತೈತೆ. ಒಟ್ಟು EWS ಅವ್ರಿಗೆ 10% ಮೀಸಲಾತಿ ಇರ್ತದೆ. ಇದ್ರ ಬಗ್ಗೆ ಇರುತ್ತಲ್ಲ, ನೀವು ಡೀಟೇಲಾಗಿ ನೋಡ್ತಾ ಬರ್ಬೋದು. ನೀವು ಇಲ್ಲಿ ನಿಮಗೆ ಕೊನೆ ಏನು ಅರ್ಥ ಮಾಡ್ಕೋಬೇಕಂದ್ರೆ ನೀವು ಇಲ್ಲಿ ಮೇನ್ ಆಗಿರೋದು ಪರೀಕ್ಷಾ ಶುಲ್ಕದ ಬಗ್ಗೆ ನೀವು ತಿಳಿತಾ ಬರ್ಬೇಕಿಲ್ಲಿ. ಪರೀಕ್ಷಾ ಶುಲ್ಕದ ಬಗ್ಗೆ ಇಲ್ಲಿ ಕೊಟ್ಟಿದ್ದಾರೆ. ಅರ್ಜಿ ಸಲ್ಲಿಸಲಾಗುವ ಎಲ್ಲ ಅಭ್ಯರ್ಥಿಗಳಿಗೆ ಪರೀಕ್ಷಾ ಶುಲ್ಕದಿಂದ ವಿನಾಯಿತಿ ನೀಡಲಾಗಿದೆ. ನೋಡಿ ಇಲ್ಲಿ ಕೊಟ್ಟಿದ್ದಾರೆ. ಯಾರು ಭಯಪಡೋ ಆತಂಕ ಇಲ್ಲ. ಯಾರೆಲ್ಲ ಅಪ್ಲಿಕೇಶನ್ ಹಾಕಿರ್ತಾರಲ್ಲ ಅವ್ರಿಗೂ ಕೂಡ ಅಮೌಂಟ್ ಬಗ್ಗೆ ಲೆಕ್ಕದಾಗಿ ಹೇಳಿದ್ದಾರೆ, ಅದು ಆ ಲೈನ್ ಕೂಡ ಹೇಳಿದ್ದಾರೆ. ಅರ್ಜಿ ಸಲ್ಲಿಸಲಾಗುವ ಎಲ್ಲ ಅಭ್ಯರ್ಥಿಗಳಿಗೆ ಪರೀಕ್ಷಾ ಶುಲ್ಕದಿಂದ ವಿನಾಯಿತಿ ಅಂದರೆ ಯಾವುದೇ ಒಂದು ರೂಪಾಯಿ ಇಲ್ಲದೆ ಏನು ಮಾಡ್ಬೋದು, ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಪರೀಕ್ಷಾ ದಿನಾಂಕ ಯಾವುದೇ ಕಾರಣಕ್ಕೂ ಬದಲಾಗಿರಂಗಿಲ್ಲ ಇಲ್ಲಿ. ಅದ್ರ ಬಗ್ಗೆ ಗೊತ್ತಿರಲಿ ನಿಮ್ಗೆ. ಇಲ್ಲಿ ಬದಲಾವಣೆ ಆಗಿದೆ, ಏನಾಗಿದೆ ಅನ್ನೋದ್ರ ಕುರಿತು ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಲು ಶುಲ್ಕ ಪಾವತಿ ದಿನಾಂಕ ಏನು ಮಾಡಿದ್ದಾರೆ ಇಲ್ಲಿ. 22/5/2025 ಮಧ್ಯಾಹ್ನ 3 ಗಂಟೆವರೆಗೆ ವಿಸ್ತರಣೆ ಮಾಡಿದ್ದಾರೆ. ಅಂದರೆ 22ನೇ ತಾರೀಕಿನವರೆಗೂ ಮುಂದೂಡ್ಯಾರ. ಯಾಕಂದ್ರೆ 19 ಲಾಸ್ಟ್ ಇತ್ತು, 22 ಮುಂದೂಡ್ಯಾರ. ಕೊನೆಯ ದಿನಾಂಕದ ನಂತರ ಅರ್ಜಿ ಸಲ್ಲಿಸಲು ವಿಸ್ತರಣೆ ಮಾಡಲು ಕೋರಲ್ಲ. ಅಂದ್ರೆ ನೀವೇನಾದರೂ ಈಗ 22 ಆದ ನಂತರ ಮತ್ತೇನಾದರೂ ಅವರಿಗೆ ಮುಂದೂಡ್ರಿ ಅಂತೇಳಿ ಮನವಿ ಕೊಟ್ಟರೆ ಯಾವುದೇ ಕಾರಣಕ್ಕೂ ಮುಂದೂಡಲ್ಲ ಅಂತ ಹೇಳಿದ್ದಾರೆ. ಇದ್ರ ಜೊತೆಗೆ ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಈಗಾಗಲೇ ಏನು ಮಾಡಿದ್ದಾರೆ ಇಲ್ಲಿ, ಈಗಾಗಲೇ ಶುಲ್ಕ ಪಾವತಿಸಿದ ವಿದ್ಯಾರ್ಥಿಗಳಿಗೆ ಏನು ಮಾಡ್ತಾರಂತ, ಸೊ ಹಿಂತಿರುಗಿಸ್ತಾರಂತ. ಅಂದರೆ ಯಾರೆಲ್ಲ ಅಪ್ಲಿಕೇಶನ್ ಹಾಕಿರ್ತಾರಲ್ಲ ಅವ್ರದ್ದು ಅಮೌಂಟು ಸೊ ವಾಪಸ್ಸು ಕೂಡ ರೀಫಂಡ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದು ನಿಮಗೆ ಸಂಪೂರ್ಣವಾಗಿ ಅರ್ಥ ಆಯಿತು ಅಂತ ಭಾವಿಸ್ಕೊಳ್ತೀನಿ. ಸೊ ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ಭಾವಿಸ್ಕೊಳ್ತೀನಿ. ಪರೀಕ್ಷೆ ದಿನಾಂಕ ಯಾವುದೇ ಕಾರಣಕ್ಕೂ ಬದಲಾಗಿಲ್ಲ, ಅದೇ ದಿನಾಂಕ ಇರ್ತದೆ. ಸೊ ಅಧಿಸೂಚನೆಗೆ ಸಂಬಂಧಪಟ್ಟಂಗೆ ಆ ಲಿಂಕ್ ಕೂಡ ಕೆಳಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ಇಲ್ಲಾಂದರೆ ಯಾವ ರೀತಿ ಓಪನ್ ಮಾಡೋದು ಅಂತ ಆಲ್ರೆಡಿ ಹೇಳಿದ್ದೀನಿ. ಅದ್ರ ಮುಖಾಂತರ ನೀವೇನು ಮಾಡಿರಿ, ಓಪನ್ ಮಾಡಿ. ಸೊ ಅದ್ರದ್ದು ಪಠ್ಯಕ್ರಮ, ಅದ್ರ ಜೊತೆಗೆ ಸೊ ಎಕ್ಸಾಮ್ ಪ್ಯಾಟ್ರನ್ನು, ಸಂಪೂರ್ಣವಾಗಿ ಆಯ್ಕೆ ವಿಧಾನ ಎಲ್ಲದರ ಕುರಿತು ಮಾಹಿತಿ ಇದೆ. ಅದನ್ನು ಡೀಟೇಲಾಗಿ ನೀವು ಒಂದೊಂದಾಗಿ ಓದ್ತಾ ಬರ್ಬೋದು. ಈ ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ಭಾವಿಸ್ಕೊಳ್ತೀನಿ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ ಧನ್ಯವಾದಗಳು, ನಮಸ್ಕಾರ.